ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಸಂಘ ದಿಂದ ಕರ್ನಾಟಕ ರಾಜ್ಯ ಸರ್ಕಾರ ಎಸ್ಸಿ ಎಸ್ಪಿ ಮತ್ತು ಟಿಎಸ್ಪಿ ಅನುಧಾನ ದುರ್ಬಳಕೆ ತಡೆ ಮತ್ತು ಸಮಗ್ರ ಅನುಷ್ಠಾನಕ್ಕಾಗಿ ಜನಶಕ್ತಿ ಪ್ರತಿಭಟನೆ ಮಂಗಳವಾರ ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಘಟನೆ ಹಮ್ಮಿಕೊಳ್ಳಲಾಗಿದೆ. ಯಾವುದೇ ಗ್ಯಾರಂಟಿಗಲ್ಲ, ನಮ್ಮ ಹಣ ನಮ್ಮ ಹಕ್ಕು ಜಾರಿಗಾಗಿ ಡಾಕ್ಟರ್ ಕೋದಂಡರಾಮರ್ ರವರ ನೇತೃತ್ವದಲ್ಲಿ ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪ್ರತಿಭಟನೆ ಆರಂಭ ಮಾಡಿದ್ದಾರೆ.
ಬೇಕೇ ಬೇಕು. ಎಸ್ಸಿಪಿ ಟಿಎಸ್ಪಿ ಅನುದಾನ ದುರ್ಬಳಕೆ ಮಾಡಿಕೊಂಡ ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು. ಎಸ್ಸಿಪಿ ಟಿಎಸ್ಪಿ ಅನುದಾನವನ್ನು ದುರ್ಬಳಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ. ಭ್ರಷ್ಟ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭ್ರಷ್ಟ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ರಾಜ್ಯಾಧ್ಯಕ್ಷ ಅಂತ ಬಿ ನರಸಪ್ಪ ಬಂಗಾರ ಅಣ್ಣವರು ಒಂದು ನೇತೃತ್ವ ಮತ್ತು ಮಾರ್ಗದರ್ಶನದಲ್ಲಿ.
ಜಿಂದಾಬಾದ್, ಜಿಂದಾಬಾದ್! ದಲಿತರ ದುಡ್ಡನ್ನು ದೋಚಿ ಕಣ್ಮುಚ್ಚಿಕೊಂಡಿರುವಂತ ಭ್ರಷ್ಟ ಸಮುದಾಯದ ಸಚಿವರಿಗೆ, ಕಣ್ಣು ಚಿಕ್ಕುತ್ತಿರುವ ಭ್ರಷ್ಟ ಡಾಕ್ಟರ್ ಕೋದಂಡ ರಂಗರಾವಿಗೆ, ಎಐಸಿ ಸಂಘಟನೆಗೆ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, ಜಿಂದಾಬಾದ್. ಜೈ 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 ಜೈ. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹೋರಾಟಕ್ಕೆ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹೋರಾಟಕ್ಕೆ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹೋರಾಟಕ್ಕೆ.
3/25ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ವತಿಯಿಂದ SCP TSP ಹಣವನ್ನು ಎಲ್ಲ ಸರ್ಕಾರಗಳು ದುರ್ಬಳಕೆ ಮಾಡ್ಕೊಳ್ತಾ ಇರೋದು, ಅದಕ್ಕೆ ಸಾಥ್ ಕೊಟ್ಟಂಥ ಭ್ರಷ್ಟ ಅಧಿಕಾರಿಗಳು ಕೂಡ ನಮ್ಮ ಯಾವುದೇ ಕಾರಣಕ್ಕೂ ನಮ್ಮ ಹಣವನ್ನು ಆ ಮೀಸಲಿಟ್ಟ ಜನಾಂಗಕ್ಕೆ ಬಳಸ್ಕೊಳ್ಳದೆ ಇರುವಂಥದ್ದು ದುರಂತ. ಆ ಒಂದು ಈಗಾಗಲೇ ಏನು 56,000 ಕೋಟಿ ರೂಪಾಯಿನ SC ST ಜನಾಂಗದ ಹೆಸರೇಳಿಕೊಂಡು ಬೇರೆ ಬೇರೆ ಜನಾಂಗಕ್ಕೆ ಅಥವಾ ನಿಗಮಗಳಿಗೆ ಬಳಸ್ಕೊಂಡಿರುವಂಥದ್ದು ನೋಡಿದ್ರೆ, ಇದೆಲ್ಲವನ್ನು ಕೂಡ ನಮಗೆ ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಅವರು ತಿರುಗಿ ವಾಪಸ್ ಪಡೆಯುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದನ್ನ ವಿರೋಧಿಸಿ ಕನಿಷ್ಠ ಪಕ್ಷ 25-26ನೇ ಸಾಲಿನಲ್ಲ ಬಜೆಟ್ನಲ್ಲಾದರೂ ಕೂಡ ಈಗೇನು ಈಗಾಗಲೇ ನಮಗೆ ಮಾಹಿತಿ ಇರುವ ಪ್ರಕಾರ 16,500 ಕೋಟಿ ರೂಪಾಯಿನ ಈಗಾಗಲೇ ಘೋಷಣೆಗಳಿಗೆ, ಅವರ ಗ್ಯಾರಂಟಿಗಳಿಗೆ ಬಳಸ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಮಾನ್ಯ ಸರ್ಕಾರದವರು. ಆ ಒಂದು ಕಾರಣಕ್ಕೋಸ್ಕರ ಈ ಬಜೆಟ್ ಅಲ್ಲಾದರೂ ನಮಗೆ ಮೀಸಲಿಟ್ಟಂತ ಹಣವನ್ನ ನಮ್ಮ ಜನಾಂಗಕ್ಕೆ, ಈ ಏನು SC ST ಜನಾಂಗಕ್ಕೆ ಬಳಸ್ಕೋಬೇಕು. ಅದರಲ್ಲೂ ಕೂಡ ಮೂಲಭೂತ ಸೌಕರ್ಯಗಳಾದಂಥ ಒಂದು ಏನು ಎಲ್ಲ ರೀತಿಯಾದಂಥ ಮೂಲಭೂತ ಸೌಕರ್ಯಗಳಿಗೆ ಬಳಸ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನ ನಾವು ಒಟ್ಟಕ್ಕೆ ಸರ್ಕಾರಕ್ಕೆ ಮುಟ್ಟಿಸ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯ ಸಮಿತಿ ವತಿಯಿಂದ ಜನಶಕ್ತಿ ಪ್ರತಿಭಟನೆಯನ್ನ ಹಮ್ಮಿಕೊಂಡು ಮಾಡ್ತಾ ಇರುವಂಥದ್ದು. ಇದರ ಉದ್ದೇಶ ಇಷ್ಟೇ, ಈಗಾಗಲೇ ನಾನು ಹೇಳಿದಾಗೆ ನಮ್ಮ ಹಣ ನಮ್ಮ ಹಕ್ಕು, ನಮಗೆ ಬಿಟ್ಟು ಬೇರೆ ಯಾವುದೇ ಕಾರಣಕ್ಕೂ ಯಾರು ಕೂಡ ಬಳಸ್ಕೊಳ್ಬಾರ್ದು ಅನ್ನುವಂಥ ವಿಚಾರವನ್ನ ನಾವು ಇವತ್ತು ಸರ್ಕಾರಕ್ಕೆ ಮುಟ್ಟಿಸುವಂತ ಜರೂರತ್ತಿದೆ. ಅದನ್ನ ನಾವು ಮಾಡಲೇಬೇಕಾಗ್ತದೆ. ಈ ಕಾರಣಕ್ಕೆ ಇದೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿ ಸಚಿವರಾದಂಥ ನಮ್ಮ ಮಾನ್ಯ ಎಚ್.ಸಿ. ಮಹದೇವಪ್ಪನ ಸಾಹೇಬರಿಗೆ ನಾವು ಈಗಾಗಲೇ ಅದನ್ನ ಕೊಡ್ಲಿಕ್ಕೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಈ ಬಡ್ಜೆಟ್ ಅಲ್ಲಾದ್ರೂ ಯಾವುದೇ ಕಾರಣಕ್ಕೂ ಅದನ್ನ ಬಳಸ್ಕೊಳ್ಬಾರ್ದು ಅಂತ. ಆ ಕಾರಣಕ್ಕೆ ಮನವಿಯನ್ನ ನಮ್ಮ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಸಮಾಜ ಕಲ್ಯಾಣ ಇಲಾಖೆ ಮನವಿಯನ್ನು ಸಾಹೇಬರಿಗೆ ನಾವು ಇವತ್ತು ಮನವಿಯನ್ನು ಕೊಡ್ತಾ ಇದ್ದೇವೆ. ಆ ಮನವಿಯನ್ನು ಕೊಡೋದ್ರ ಮುಖಾಂತರ ಒಂದು ಸಂದೇಶವನ್ನ ನಾವು ಕೊಡ್ತಾ ಇದ್ದೇವೆ. ಏನು, ಯಾವುದೇ ಕಾರಣಕ್ಕೂ ನಮಗೆ ಮೀಸಲಿಟ್ಟ ಹಣವನ್ನ ಯಾವುದೇ ಇಲಾಖೆಗಳಿಗೆ ನೀವು ಬಳಸ್ಕೋಬಾರ್ದು ಅನ್ನುವಂಥ ವಿಚಾರವನ್ನ ಘಂಟಾಘೋಷವಾಗಿ ಕೊಡಬೇಕು ಅನ್ನುವಂಥ ವಿಚಾರಕ್ಕೆ ನಾವು ಮಾತಾಡ್ತಾ ಇದ್ದೀವಿ. ಇಷ್ಟೇ, ಅದನ್ನ ಬಿಟ್ಟು ಬೇರೆ ಯಾವುದೇ ರೀತಿಯಾದಂಥ ವಿಚಾರಗಳಿಲ್ಲ ಅನ್ನುವಂಥ ಮಾತನ್ನ ಹೇಳಿ.
ಬಂಧುಗಳೇ, ಈ ದಿನ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯ ಸಮಿತಿ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಜನಶಕ್ತಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಜನಶಕ್ತಿ ಪ್ರತಿಭಟನೆ ಉದ್ದೇಶ ಏನು ಅಂತಂತಂದರೆ, ಈಗ ಏನು ನಮ್ಮ ಕರ್ನಾಟಕ ಸರ್ಕಾರ ಏನಿದೆ, ಕರ್ನಾಟಕ ಸರ್ಕಾರದಲ್ಲಿ ಈ 7ನೇ ತಾರೀಕು, ಇದೇ ತಿಂಗಳು 7ನೇ ತಾರೀಕು ಬಡ್ಜೆಟ್ ಮಂಡನೆ ಮಾಡ್ತಾ ಇದ್ದಾರೆ. ಇದರಲ್ಲಿ SCP TSP ಹಣ ಹೋದ ವರ್ಷದಲ್ಲಿ ನಮಗೆ ತುಂಬ ಅನ್ಯಾಯ ಮಾಡಿದ್ದಾರೆ. ಯಾವ ರೀತಿ ಅಂತಂತಂದರೆ, ನಮ್ಮ ಸಮುದಾಯಕ್ಕೆ ಕೊಡಬೇಕಾದಂಥ ಹಣನ ಅಂತಂದರೆ, ನಮ್ಮ ಸಮುದಾಯಕ್ಕೆ ಅಂತಂತಂದರೆ ದಲಿತರಿಗೆ ಅಂತಂದರೆ ವಿದ್ಯಾರ್ಥಿ ವೇತನ ಇರ್ಬೋದು, ಸ್ಕಾಲರ್ಶಿಪ್ ಇರ್ಬೋದು, ಅಥವಾ ಹಾಸ್ಟೆಲ್ಸ್ ಇರ್ಬೋದು, ಅಥವಾ ಶಿಕ್ಷಣಕ್ಕಾಗಿರ್ಬೋದು. ಅದೇ ರೀತಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಏನಂತೀವಿ, ಒಂದು ಸಣ್ಣ ಕೈಗಾರಿಕೆಗಳಿಗೆ ಕೊಡಬೇಕಂತ ಹಣನೆಲ್ಲ ಈ ಒಂದು ಸರ್ಕಾರ ಏನು ಮಾಡ್ತಂದರೆ, ಹೋದ ವರ್ಷದಲ್ಲಿ ಬೇರೆ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಅನುವು ಮಾಡಿಕೊಟ್ಟು ನಮ್ಮ ಸಮುದಾಯಕ್ಕೆ ದ್ರೋಹ ಬಗೆಯುವಂಥ ಕೆಲಸ ಮಾಡ್ತು. ಆ ಒಂದು ಉದ್ದೇಶದಿಂದ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಏನಂತಂದರೆ, ಈಗ ಏನು ಬಡ್ಜೆಟ್ ಮಂಡನೆ ಮಾಡ್ತಾ ಇದ್ದಾರೆ, ಈ ಬಡ್ಜೆಟಲ್ಲಿ ನಮ್ಮ ಸಮುದಾಯಕ್ಕೆ ಏನು SCP TSP ಹಣನ ನಮಗೆ ಮೀಸಲಿಡಬೇಕು, ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಬಾರ್ದು. ಏನು ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿ ಇದ್ದಾರೆ, HC Mahadevappa ಇರ್ಬೋದು, ಅಥವಾ ಪರಮೇಶ್ವರ್ ಸಾಹೇಬ್ರು ಇರ್ಬೋದು, ಅಥವಾ ಮುಖ್ಯಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಇರ್ಬೋದು, ನಮ್ಮ ಅಹಿಂದ ಮುಖ್ಯಮಂತ್ರಿ ಅಂತಂತ ಹೇಳ್ತಾರೆ.
ಸಂತೋಷ್, ಸಂತೋಷ್, ಅಲ್ಲಿ ಯಾರು ಕೊಡ್ತಾರೆ?
ಆದರೂ ಕೂಡ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಅಂತಂತ ಹೇಳ್ಕೊಂಡು ಈಗ ನಮ್ಮ ಒಂದು ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ.
ಕಾಶಿನಾಥ್, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹುಡುಗರು ಕೊಟ್ಟು ಆನಂತರದಲ್ಲಿ ಉಳಿದಂಥದ್ದೆಲ್ಲರಿಗೂ ಕೂಡ ಕೇಳು.
ಅದನ್ನು ಪ್ರತಿಭಟಿಸುವಂತ ಕಾರ್ಯಕ್ರಮನ ಈ ಒಂದು ಹೋರಾಟದಲ್ಲಿ ಹಮ್ಮಿಕೊಂಡಿದ್ವಿ.
ಫಸ್ಟ್ ಹೋರಾಟಗಾರರಿಗೆ ಕೊಡುತ್ತೇವೆ, ಆಮೇಲೆ ಕೊಡು ಹೆಣ್ಮಕ್ಳಿಗೆ, ಏನ್ ತೊಂದರೆ ಇಲ್ಲ.
ದಯವಿಟ್ಟು ನಮಗೆ ಕೊಡಬೇಕಂತ ಅಮೌಂಟನ್ನು ಅಂತಂದ್ರೆ SCP TSP ಹಣನ ನಮಗೆ ಕೊಡಬೇಕು.
ಫಸ್ಟ್ ಹುಡುಗರಿಗೆ ಕೊಡು ಶಿವ.
ಮತ್ತೆ ಮುಂದಿನ ದಿನಗಳಲ್ಲಿ ಏನಾದರೂ ಈ ಒಂದು ಬಜೆಟಲ್ಲಿ ಏನಾದರೂ ಮಾಡಿಲ್ಲ ಅಂದರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಹೋರಾಟ ಮಾಡಬೇಕಾಗುತ್ತೆ. ಇದು ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಬೇಕಂತ ಮತ್ತೆ ನಾವು ದೊಡ್ಡದಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ಏನಂತಂದರೆ, ಈ ಒಂದು ಸಮಾರಂಭಕ್ಕೆ ಬಂದಿರತಕ್ಕಂಥ ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರು, ರಾಜ್ಯ ಕಾರ್ಯದರ್ಶಿಗಳು, ತಾಲೂಕು ಅಧ್ಯಕ್ಷರುಗಳು, ನಮ್ಮ ನೆಚ್ಚಿನ ನಾಯಕರಾದಂಥ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕೋದಂಡರಾಮ್ ಅವರು ಈ ಒಂದು ಹೋರಾಟಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈ ಒಂದು ಏನು ಪ್ರತಿಭಟನೆ ಸುಗಮವಾಗಿ ನಡೆದಿದೆ. ನಮ್ಮ ಏನು ಬೇಡಿಕೆಗಳು ಈಡೇರಲಿ ಅಂತ ಹೇಳುತ್ತಾ ನಾನು ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯ
ಉಪಾಧ್ಯಕ್ಷರು.
ಉಪಾಧ್ಯಕ್ಷರು ಜೈ ಮಂಜುನಾಥ್ ಜನಘಟ್ಟ.
ನಮಸ್ಕಾರ ಬಂಧುಗಳೇ, ನಮ್ಮ ಹೆಸರು ಮಂಜುನಾಥ್ ಕೆ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಮಹದೇವಪುರ ವಿಧಾನಸಭೆ ಅಧ್ಯಕ್ಷರು. ಏನಿದೆ ಈ ದಿನ 4/3/2025 ಫ್ರೀಡಮ್ ಪಾರ್ಕಲ್ಲಿ ಜನಶಕ್ತಿ ಪ್ರತಿಭಟನೆ ಇಟ್ಕೊಂಡಿದ್ದೀರಿ ನಮ್ಮ ರಾಜ್ಯ ಸಮಿತಿಯಿಂದ. ನಮ್ಮ ರಾಜ್ಯಾಧ್ಯಕ್ಷರು ಡಾಕ್ಟರ್ ಕೋದಂಡ ರಾಮ ಅವರು, ಉಪಾಧ್ಯಕ್ಷರು ಮಂಜಣ್ಣ ಅವರು. ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಗೌರ್ಮೆಂಟು SC ST ದುಡ್ಡನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಈ ಗ್ಯಾರಂಟಿಗೆಲ್ಲ ಕೊಟ್ಟು ನಮ್ಮ SC ST ಅನುದಾನಗಳೆಲ್ಲ ನಮಗೆ ಯಾವುದೂ ಹಣ, ಯಾವುದೂ ಹಣಕಾಸು ಮತ್ತು ನಮ್ಮ ಅಭಿವೃದ್ಧಿಗೆ ಯಾವುದೂ ಇವರು.